ರಥವೇರಿ ಪೊರಟಾಯ್ ಸಾರಥಿ ಮುದದಿಂದ ತಿನ್ನದೆ.
ತಪ್ಪಲ್ಲ ಸ್ವಾಮಿ, ನಾವು ನಮ್ಮಂತವ್ರು ಬಂದಾಗ ನೀವು ಹೀಗೆ ಹೇಳು.
ಹ್ಮ್ ಹಾ
ಅದೇ ದೊಡ್ಡ ಮುಂಡಾಸ್ನವ್ರು ಬಂದ್ರೆ ಅವ್ರು ಕೇಳೋದ್ರೊಳಗೆ ನೀವೇ ಹೇಳ್ತೀರಿ.
ಹಾ
ಅಲ್ಲೇ ತಪ್ಪು ಮಾಡಿದ್ದು ಅಂತ ಹೇಳಿ ಕೊಟ್ಟದ್ದು ನಾನು.
ಏನ್ ತಪ್ಪು ಮಾಡಿದ್ದ?
ಎತ್ತಿಕೊಂಡು ಹೀಗೆ ನೋಡುವಾಗ ಹಾಳಾಗಿತ್ತು ಅಂತ ಹೇಳಿ ಪ್ರತಿಜ್ಞೆ ಮಾಡಿದ.
ಆ ಹಾ ಹೌದಪ್ಪ.
ಪ್ರತಿಜ್ಞೆ ಮಾಡುವ ಅಗತ್ಯ ಇಲ್ಲ. ಇನ್ನು ನೀರು ತಗೊಳ್ತೀರಿ ತಗೊಳ್ತೀರಿ, ಹೀಗೆ ನೋಡ್ತೀರಿ.
ಬೊಗಸೆಯಲ್ಲಿ ನೀರು ತಗೊಂಡು ಹಾ ಹಾ
ಆ ನೀರಲ್ಲಿ ಕಸ ಕಡ್ಡಿದ್ರೆ ಏನ್ ಮಾಡ್ತೀರಿ ನೀವು?
ಚೆಲ್ತೇನೆ ಅಲ್ಲಿ.
ಅದನ್ನು ಚೆಲ್ಲ ಹಾಕ್ತೀರಿ, ಮತ್ತೆ ಬೇರೆ ನೀರು ತಕೊಂಡು ಕುಡಿತೀರಿ.
ಹೌದಪ್ಪ. ರಥವೇರಿ ಪೊರಟಾಯ್ ಸಾರಥಿ ಮುದದಿಂದ ರಥವೇರಿ ಪೊರಟಾಯ್ ರಥವೇರಿ ಪೊರಟಾಯ್ ಸಾರಥಿ ಮುದದಿಂದ ತಿನ್ನದೆ.
ಅಲ್ಲೇ ನಿಲ್ಲು. ಬಳಿರೇ ಪರಾಕ್ರಮ ಕಂಠೀರವ, ಬಲ್ಲಿರೇನಯ್ಯ ಇರುವಂತಹ ಸ್ಥಳ ದ್ವಾರಕೆ ಅಂತ ಕೇಳಿದ್ದೀರಿ. ಇದ್ರೆ ಎದ್ದು ಅದ್ರ
ಅದೆಲ್ಲ ಹೇಳ್ಬೇಕಾ? ಬಳಿರೇ ಪರಾಕ್ರಮಿ ಕಂಠೀರವ,
ಹಾ, ಅದು ಕ್ರಿಮಿ ನಿಮ್ಮ ಮತ್ತೆ ಹೇಳ್ತಿದ್ದೆ. ಎಂತ ಕ್ರಿಮಿ?
ಬಳಿರೇ ಪರಾಕ್ರಮ ಕಂಠೀರವ.
ನಿಮ್ಮ ತಪ್ಪಲ್ಲ ಸ್ವಾಮಿ, ನಾವು ನಮ್ಮಂತವ್ರು ಬಂದಾಗ ನೀವು ಹೀಗೆ ಹೇಳು.
ಹ್ಮ್ ಹಾ
ಅದೇ ದೊಡ್ಡ ಮುಂಡಾಸ್ನವ್ರು ಬಂದ್ರೆ ಅವ್ರು ಕೇಳೋದ್ರೊಳಗೆ ನೀವೇ ಹೇಳ್ತೀರಿ.
ಹಾ ಹೌದಪ್ಪ.
ಏನ್ ಮಾಡ್ಲಿಕ್ಕಿಲ್ಲ, ಅದು ನಮ್ಮ ಹಣೆ ಬರ ಅಂತ ಕಾಣ್ತದೆ.
ಹ್ಮ್ ಹಾ ಅ ಯಾಕೆ ಬಂದದ್ದು?
ಅದಲ್ಲ, ಇಷ್ಟೊತ್ತಿಗೆ ಯಾಕೆ ಬಂದ ಈ ದಾರುಕ?
ಹಾ ಏನು ಕಾರಣ?
ಕಾರಣ ಉಂಟು. ಕಾರಣ ಕೃಷ್ಣನೇ ಕಾರಣ. ಮತ್ತೆಂಥದ್ದು?
ಏನು?
ಸಣ್ಣ ವಿಷಯ ದೊಡ್ಡ ಮಾಡಿಕೊಂಡು ಮರೆಯರು ಯಾರಿಗೆ ತಲೆಬಿಸಿ ಕೊಡುವುದೇವು?
ಹಾ
ನೋಡಿ, ವಿಚಾರ ಮಾಡಿ.
ಹಾ
ಈ ಪ್ರಸಂಗ ಶುರುವಾದ್ದೆಲ್ಲಿಂದ?
ಎಲ್ಲಿಂದ?
ಒಂದು ಅರ್ಘ್ಯೆಯಿಂದ. ಹೌದಾ?
ಅರ್ಘ್ಯ ಕೊಡೋದ್ರಿಂದ.
ಕೊಡುವುದು ಶುರುವಾಗಿದೆ, ಇಲ್ಲಿವರೆಗೆ ಬೆಳೆದು ಹೋಗಿದೆ.
ಹೌದಪ್ಪ.
ಈಗ ಇಷ್ಟು ಉದ್ದ ಆಗುವುದೇ ಇಲ್ಲ ಅಂತ ಹೇಳುವುದು ನಾವು.
ಹಾ ಹೌದಾ?
ಯಾವ ಲಕ್ಷಣವೂ ಇಲ್ಲ.
ಹೇಗೆ?
ಸರಿ ವಿಚಾರ ಮಾಡಿ.
ಆ
ಸೂರ್ಯದೇವನಿಗೆ ಅರ್ಘ್ಯ ಕೊಡುವಾಗ ಮಲಿನವಾಯಿತೆನ್ನುವ ಕಾರಣಕ್ಕಾಗಿ ಅವ ಶಪಥ ಮಾಡಿದ್ದು, ಪ್ರತಿಜ್ಞೆ ಮಾಡಿದ್ದು.
ಹಾ ಹಾ ಹೌದಪ್ಪ. ಎಂಟು ದಿನದೊಳಗಾಗಿ,
ಎಂಟು ದಿವಸದೊಳಗೆ ಅರ್ಘ್ಯವನ್ನು ಹಾಳು ಮಾಡಿದವನ ಕಂಠವನ್ನು ಕತ್ತರಿಸ್ತೇನೆ,
ಅದಲ್ಲದೆ ಇದ್ರೆ ಅಗ್ನಿ ಅಗ್ನಿ ಪ್ರವೇಶ ಮಾಡ್ತಾರೆ.
ಸಾಯ್ತೇನೆ ಅಂತ. ಅಲ್ಲೇ ತಪ್ಪು ಮಾಡಿದ್ದು ಅಂತ ಹೇಳಿ ಕೊಟ್ಟದ್ದು ನಾನು.
ಏನು ತಪ್ಪು ಮಾಡಿದ್ದ?
ನೋಡಿ, ಸಣ್ಣ ವಿಚಾರ ಉದಾಹರಣೆ ಕೊಡೋದು ನಾನು ಎರಡು ಮೂರು.
ಹ್ಮ್ ಹ್ಮ್ ಆ ಹ್ಮ್
ಸೂಕ್ಷ್ಮ ಗ್ರಹಿಸಿ ನೀವು. ಅವನು ನೀರನ್ನು ಎತ್ತಿಕೊಂಡು ಹೀಗೆ ನೋಡುವಾಗ ಹಾಳಾಗಿತ್ತು ಅಂತ ಹೇಳಿ ಪ್ರತಿಜ್ಞೆ ಮಾಡಿದ.
ಆ ಆ ಹೌದಪ್ಪ.
ಪ್ರತಿಜ್ಞೆ ಮಾಡುವ ಅಗತ್ಯ ಇಲ್ಲ.
ಅಂದರೆ ಆ ಹಾ ಅಂತ
ಉದಾಹರಣೆಗೆ ನೀವು ಹೊಳೆ ಬದಿ ಹೋಗ್ತೀರಿ, ನೀವು ಹೊಳೆ ಕಡೆ ಹೋಗ್ತೀರಿ.
ಎಂತ ನಮಗಂತ ಕಾಯಿಲೆ ಅಂತ ಇಲ್ಲಪ್ಪ.
ವಿಷಯ ಉದಾಹರಣೆ, ಹೊಳೆ ಕಡೆಗೆ ಹೋದಾಗ ನಿಮಗೆ ಬಾಯಾರಿಕೆ ಆಗ್ತದೆ.
ಆ ಹಾ ಹ್ಮ್
ಮತ್ತೆ ಬೇರೆ ನೀರಲ್ಲಿ ಇರಲಿಲ್ಲ, ಹೊಳೆಯ ನೀರು ಮಾತ್ರ ಇರುವುದು.
ಹಾಂ ಹ್ಞೂ ಹ್ಞೂ
ಅವಾಗ ನೀವೇನು ಮಾಡ್ತೀರಿ? ಹೊಳೆ ನೀರಿಗೆ ಹೋಗಿ ಇನ್ನು ನೀರು ತಗೊಳ್ತೀರಿ ತಗೊಳ್ತೀರಿ ಹೀಗೆ ನೋಡ್ತೀರಿ.
ಬೊಗಸೆಯಲ್ಲಿ ನೀರು ತಗೊಂಡು ಹಾಂ ಹಾಂ
ಆ ನೀರಲ್ಲಿ ಕಸ ಕಡ್ಡಿದ್ರೆ ಏನು ಮಾಡ್ತೀರಿ ನೀವು?
ಚೆಲ್ತೇನೆ ಅಲ್ಲಿ.
ಅದನ್ನು ಚೆಲ್ಲ ಹಾಕ್ತೀರಿ, ಮತ್ತೆ ಬೇರೆ ನೀರು ತಕೊಂಡು ಕುಡಿತೀರಿ.
ಹೌದಪ್ಪ.
ಅಷ್ಟೇ ಮಾಡಿದ್ರೆ ಆಯ್ತಲ್ಲ ಇವ.
ಹೌದಾ? ಅಂದರೆ
ಹೀಗೆ ಎತ್ತದ್ನ ಹೊಲಸಾಗಿತ್ತ, ಅದನ್ನು ಬಿಸಾಡುವುದು, ಬೇರೆ ನೀರು ತಕೊಳ್ಳುವುದಪ್ಪ.
ಹಾಂ ಹಾಂ ಹಾ ಹಾಗೆ
ಪ್ರತಿಜ್ಞೆ ಮಾಡುವ ಅಗತ್ಯವೇ ಇಲ್ಲ ಅಂತಲ್ಲ.
ಅಲ್ವಾ?
ಇದು ಒಂದು ಉದಾಹರಣೆ.
ಹ್ಞೂ ಹಾಂ
ಇನ್ನೂ ಉಂಟು. ಅವನು ಪ್ರತಿಜ್ಞೆ ಮಾಡುವುದು ಯಾಕೆ ಅಗತ್ಯ ಇತ್ತ?
ಹಾಂ
ಕೈಯಲ್ಲಿ ಚಕ್ರ ಇತ್ತ, ಹೌದಾ?
ಹೌದಪ್ಪ.
ಅದರಲ್ಲಿ ಆಜ್ಞೆ ಮಾಡಿದ್ರೆ ಸಾಕು, ಇಂಥ ತಪ್ಪು ಕೆಲಸ ಯಾರು ಮಾಡಿದ್ದಾನೋ ಹೋಗಿ ಅವನ ರುಂಡವನ್ನು ಕತ್ತರಿಸಿ ಬಾ ಅಂತೇಳಿ ಆಜ್ಞೆ ಮಾಡಿದರೆ ಆ ಚಕ್ರವೇ ಹೋಗಿ ಆ ಕೆಲಸ ಪೂರೈಸ್ತಿತ್ತು.
ಹಾಂ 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 ಹೌದಲ್ವಾ?
ಅಲ್ಲಿಯೂ ಪ್ರತಿಜ್ಞೆ ಮಾಡುವುದು ಬೇಡಾಗಿತ್ತು.
ಹ್ಞೂ
ಮಾಡುದು ಮಾಡಿದ, ಎಂಟೇ ದಿವಸ ಅಂತ ಮಾಡಿ ಹಾಳು ಮಾಡಿದ್ನಲ್ಲ ಮರೆಯರೆ.
ಮತ್ತೆ ಎಂತ ಮಾಡಬೇಕಿತ್ತು?
ಪ್ರತಿಜ್ಞೆ ಮಾಡುವಾಗ ಒಂದು ಮೂರು ತಿಂಗಳು, ಆರು ತಿಂಗಳು, ಒಂದು ಎರಡು ವರ್ಷ, ಮೂರು ವರ್ಷ ಹೇಳಿದ್ರೆ ಈ ರಗಳೆ ಇತ್ತ?
ಹಾಂ ಅಥವಾ ಪುರುಸೊತ್ತಾದಾಗ ಹಾಗೂ ಹೇಳಕ್ಕಿದ್ದೆ,
ಆ ಪುಸ್ತಕ ಆದ್ರೆ ಮಾಡ್ತೆ ಅಂತ ಹೇಳಿದ್ರೆ ಈ ಅದಕ್ಕೆ ಅವ ತಪ್ಪು ಮಾಡಿದ್ವು ಅಂತ ಹೇಳಿದ್ದು.
ನೀನಾದ್ರೂ ಹಾಗೆ ಮಾಡ್ತಿದ್ದೆ.
ಅವ ಅರ್ಗೆ ಕೊಡ್ಲಿಕ್ಕೆ ಹೋಗುವಾಗ ನನ್ನನ್ನು ಕರ್ಕೊಂಡು ಹೋಗಿದ್ರೆ ಈ ಸಮಸ್ಯೆ ಇಲ್ಲಾಗಿತ್ತು ಅಂತ.
ಹಾ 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 ಅಲ್ಲ.
ನೋಡಿ, ಉದಾಹರಣೆಗೆ ಈಗ ಆಶ್ವಾಸನೆ ಅಂತ ಕೊಡ್ತಾರೆ, ಹೌದಾ?
ಹ್ಞೂ ಹ್ಞೂ ಹ್ಞೂ
ಮೂರು ತಿಂಗಳು ಮಾಡ್ತೇವೆ, ಆರು ತಿಂಗಳು ಮಾಡ್ತೇವೆ, ಒಂದು ವರ್ಷದಲ್ಲಿ ಮಾಡ್ತೇವೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹೌದು.
ಮಾಡ್ತಾರಾ?
ಮಾಡುದಿಲ್ಲ.
ಮಾಡುವುದಿಲ್ಲ.
ಹ್ಞೂ ಹಾಂ
ವರ್ಷ ಕಳೆದು ಹೋಗ್ತದೆ. ಮಾಡದೇ ಇದ್ರು ಇವ್ರು ಕೇಳ್ತಾರ?
ಹ್ಞೂ
ಕೇಳಿದವರಿಗೂ ಮರ್ತು ಹೋಗಿರ್ತದೆ, ಮಾಡಿದವರಿಗೂ ಮರ್ತು ಹೋಗಿರ್ತದೆ.
ಹಾಂ ಹಾಂ
ಇವನು ಹಾಗೆ ಪ್ರತಿಜ್ಞೆ ಮಾಡುವ ತಡವಾಗಿ ಮಾಡದಿದ್ರೆ ಇವನಿಗೂ ಮರ್ತು ಹೋಗ್ತಿತ್ತು, ಅವರಿಗೂ ಮರ್ತು ಹೋಗ್ತಿತ್ತು, ಪ್ರಸಂಗ ಮುಂದುವರಿಯುವುದೇ ಇಲ್ಲ ಆಗಿತ್ತು.
ಹಾಂ ಅಲ್ಲ. ಹಾಂ
ಆದರೂ ಅವ ಬಿಡದೆ ಎಂಟೇ ದಿವಸ ಅಂತ ಹೇಳಿದ.
ಹಾಂ ಹಾಂ ಹಾಂ
ಅದಕ್ಕೆ ಕಾರಣ ಏನು? ಕೆಲವರು ಹಾಗೆ ಅದೃಷ್ಟ ಸಂಖ್ಯೆ ಅಂತ ಇರ್ತದೆ.
ಹಾಂ
ಈ ನಮ್ಮ ಕೃಷ್ಣನ ಸಂಖ್ಯೆ ಅದೃಷ್ಟ ಎಂಟು.
ಹೌದಾ?
ನಾವು ಕತೆ ಕೇಳಲಿಲ್ವ?
ಹ್ಞೂ
ಅಷ್ಟಮಿಯ ದಿವಸ ದೇವಕಿ ಎಂಟನೇ ಗರ್ಭದಲ್ಲಿ ಎಲ್ಲ ಎಂಟು ಎಂಟು ಎಂಟು, ಕೃಷ್ಣನಿಗೆ ಎಂಟರ ನಂಟುಂಟು.
ಹಾಂ ಹ್ಞೂ ಹ್ಞೂ
ಅದು ಅವಂತಲ್ಲಿ ಕೆಲವರು ಇದ್ದಾರೆ, ಒಂದು ಸಂಖ್ಯೆಯನ್ನು ಹಿಡ್ಕೊಂಡ್ರ ಅದರಲ್ಲಿ ಎಷ್ಟೇ ಕಳ್ಕೊಂಡ್ರು ಆ ಸಂಖ್ಯೆಯನ್ನು ಬಿಡೋ ಪ್ರಶ್ನೆ ಇಲ್ಲ, ಹಿಡ್ಕೊಂಡೇ ಇರ್ತಾರೆ.
ಹ್ಞೂ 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 ಹೋ ಹೋ
ಆಗ ಇವನಿಗೆ ಎಂಟು ಹಿಡ್ಕೊಂಡು ಇವನ ಮಾನ ಮರ್ಯಾದೆಲ್ಲ ಹೋಗ್ತಾ ಉಂಟೀಗ.
ಹೋ ಹಾಂ ಹಾಂ
ಆದರೆ ಇವನು ಬಿಡುವುದಿಲ್ಲ. ನಮ್ಮದು ಸಂಖ್ಯೆ ಎಂಟಲ್ಲ, ನಮ್ಮದು ಒಂಬತ್ತು.
ಒಂಬತ್ತ?
ಕಾರಣ ಏನು?
ಏನು?
ನಾವು ಒಂಬತ್ತಕ್ಕೆ ಒಂಬತ್ತು ಮಾಡು, ಒಂದಕ್ಕೆ ಒಂಬತ್ತು ಮಾಡು, ಒಂಬತ್ತಕ್ಕೆ ತೊಂಬತ್ತೊಂಬತ್ತು ಮಾಡೋದು, ಏರಿಸ್ತೇ ಹೋಗ್ತಾ ಬಿಟ್ಟು ಕಡಿಮೆ ಪ್ರಶ್ನೆ ಇಲ್ಲ.
ಹೋ ಹೋ ಹಾಂ ಹಾಂ ಹ್ಞೂ ಹಾಂ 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 ಹ್ಞೂ
ಏನೇ ಇರಲಿ ಸ್ವಾಮಿ, ಅವ ಚಿಂತೆ ಮಾಡುವಾಗ ನನ್ನ ಪ್ರವೇಶ ಆಯಿತು, ಏನು ಕೇಳಿದೆ, ಪ್ರಕರಣ ಹೇಳಿದ.
ಎಲ್ಲಿದ್ದಾನೆ ಗಯಗಂಧರ್ವ ಕೇಳಿದಾಗ ಬಾವ ಅರ್ಜುನ ಆಶ್ರಯ ಕೊಟ್ಟಿದ್ದಾನೆ ಅಂದಾಗ ಸಂತೋಷ ಪಟ್ಟೆ ನಾನು.
ಹ್ಮ್ ಹ್ಮ್ ಹಾ.
ಯಾಕೆ?
ಯಾಕೆ?
ಕೃಷ್ಣನ ವೈರಿ ಅಂತ ಅರ್ಜುನ ಗೊತ್ತಾದ ಮೇಲೆ ನಮಗೆಂತ ಕೆಲಸ ಇಲ್ಲ, ಅವನೇ ಕೊಲ್ಲಬಹುದು ಅಂತ ಲೆಕ್ಕ ಹಾಕಿದ್ದು.
ಹಾ. ಹೋ ಹಾಗೆ
ಪ್ರಕರಣದದ್ದಲ್ಲ.
ಹಾಂ.
ಧರ್ಮರಾಯನ ಪಾದದ ಆಣೆಯಾಗಿಯೂ ನಿನ್ನ ಪ್ರಾಣದ ಹೊಣೆ ನಾನು ಅಂತ ಹೇಳಿದ್ ನಾನು.
ಅರ್ಜುನ ಹೇಳಿದ್ದಾನಂತೆ.
ಅರ್ಜುನ ಹೇಳಿದ್ದಂತೆ.
ಹಾ.
ಅವನು ಹೇಳೋದು ತಪ್ಪು ಅಂತಲ್ಲ, ನಮ್ಮ ಕೃಷ್ಣನಿಗೆ ಅದು ಸರಿಯಾಗಿದೆ ನೋಡಿ.
ಹಾ. ಅಂದರೆ
ಅಲ್ಲಿಂದ ಇಲ್ಲಿಗೆ ತಪ್ಪು ಮಾಡಿದ ಕೃಷ್ಣ ಬಿಟ್ಟರೆ ಮತ್ತೆ ಯಾರು ಅಲ್ಲ ಮರೆ ಈ ಪ್ರಸಂಗದಲ್ಲಿ.
ಯಾಕೆ?
ಪಾಂಡವರು ನೀವು ಹೊಚ್ಚಿಕೊಂಡ ಹೌದಾ?
ಹಾ.
ಹೋ ಪ್ರಾಣ ಈ ಪಾಂಡವ ಅಂತ ಹೇಳಿದ.
ಹಾ ಹಾ.
ಇವನಿಗಿಷ್ಟು ಭಾವನೆ ಇರುವಾಗ ಅವ್ರಿಗೂ ಅಷ್ಟೇ ಭಾವನೆ ಇರಬೇಕು ಬೇಡ.
ಹಾ. ಹೌದಪ್ಪ.
ಕೃಷ್ಣನ ವೈರಿ ಅಂತ ತಕ್ಷಣ ನಾವು ಇಟ್ಕೊಂಡಂತಾದ್ರೆ ಅವ ಇವನ್ನ ಎಷ್ಟು ಮಟ್ಟಿಗೆ ನಂಬಿದ್ದಾನೆ ಹೇಳುವುದು ಈ ಪ್ರಸಂಗದಲ್ಲಿ ಗೊತ್ತಾಗ್ತಾ ಉಂಟು.
ಹಾ. ಹೌದಪ್ಪ.
ಎದುರುಗಡೆ ಮಾತ್ರ ಭಾವ ದೇವ ಹೇಳ್ತಾರೆ ಬಿಟ್ರೆ ಹಿಂದ್ಗಡೆಯಿಂದ ಚೂರಿಯಾಗೋ ಕೆಲಸ ಮಾಡ್ತಾ ಇದ್ದಾರೆ, ಇದರೆಲ್ಲ ಗೊತ್ತಾಗ್ತದೆ.
ಹ್ಮ್. ಹಾಗೆ ಹಾ.
ಆದ್ರೆ ನಮ್ಮ ಕೃಷ್ಣನಿಗೆ ಗೊತ್ತಾಗುದಿಲ್ಲ, ಏನ್ ಮಾಡೋ ಹೇಳಿ.
ಹಾ.
ತಲೆ ಬಿಸಿಯಲ್ಲಿ ಯಾವ ಕುಂತವ, ಆಗ ನಾನು ಹೇಳಿದವ ಹೆದರುವುದು ಬೇಡ ಅಂತ.
ಹ್ಮ್. ಹಾ. ಹಾ.
ಮತ್ತೆ ಕೇಳಿದೆ, ಇದ್ರ ಬಗ್ಗೆ ಪ್ರಯತ್ನ ಮಾಡಲಿಲ್ವ ಕೇಳಿದೆ.
ಹಾ. ಹಾ.
ಹೇಳಿದ ಪ್ರಕರಣವನ್ನ ತಂಗಿಯಾದ ಸುಭದ್ರನ ಕಳುವಿ ಕೊಟ್ಟೆ ಮಾರಾಯ, ಏನಾಯ್ತು ಪ್ರಕರಣ, ವಿಫಲ ಆಗೋಯ್ತು ಅಂತ ಹೇಳ್ದ.
ಹಾ. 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 ಹಾ.
ಅಲ್ಲಿಯೂ ಅವನಿಗೆ ತಲೆಯಿಲ್ಲ ನೋಡಿ.
ಹಾ.
ಇಂಥ ಕೆಲಸಕ್ಕೆಲ್ಲ ಹೆಂಗಸರು ಕಳಿಸ್ಕೊಡುವುದಾ?
ಅಲ್ಲವೇ ಅಲ್ಲ.
ಹೆಂಗಸರು ಯಾವುದಕ್ಕೂ ಅಲ್ಲ ಅಂತಲ್ಲ, ಅವರವರ ಸ್ಥಾನ ಅವರ ಕೆಲಸ ಬೇರೆ ಅಂತ ಉಂಟು.
ಹಾ. ಹ್ಮ್.
ಹಾಗಂತ ಹೆಂಗಸರು ಕೇಳ್ತಾರೆ, ನೂರಲ್ಲಿ ಇಷ್ಟು ನಮಗೆ ಕೊಡಲೇಬೇಕು ನೀವು ಅಂತ ಕೇಳ್ತಾರೆ.
ಹ್ಮ್. ಹ್ಮ್.
ಅವ್ರು ಕೇಳೋದು ತಪ್ಪು ಅಂತ ನಾವು ಹೇಳೋದು ಅಲ್ಲ, ಕೊಡುವಲ್ಲಿ ವಿಚಾರ ಮಾಡಬೇಕು ಅಂತ.
ಹ್ಮ್. ಹ್ಮ್.
ಈಗ ಸುಭದ್ರೆ ಹೋದಾಗ ಜಯಲಲಿತ ಆಗ್ಬೋದು ಅಂತ ಅವನು ವಿಚಾರ ಮಾಡಿದ.
ಹಾ. ಹ್ಮ್.
ಹಾಗೆ ಜಯಲಲಿತ ಆಗ್ಲಿಕ್ಕೆ ಅಲ್ಲಿದ್ದವ ಕರುಣಾನಿಧಿಯ.
ಹ್ಮ್. ಹೋ, ಹಾಗುಂಟು ಅಲ್ಲ.
ನಾಳೆ ನಿಮ್ಗೆ ಅರ್ಥ ಆಯ್ತಾ?
ಹ್ಮ್.
ನಾನು ಮಾತಾಡುವಾಗ ಇನ್ನೂರು ಮಂಡೈ ಕೆಲಸ ಕೊಡುವ, ಸರಿ ಸೂಕ್ಷ್ಮ ಗ್ರಹಿಸಿ ನೀವು.
ಹ್ಮ್. ಹೇಳಿ ಹೇಳ.
ಸುಭದ್ರೆ ಹೋದಾಗ ಜಯ ಸುಲಲಿತ ಆಗಬಹುದು, ಲಲಿತ ಆಗಬಹುದು ಎನ್ನುವ ಕಾರಣ ಕಳುಹಿ ಕೊಟ್ಟ.
ಹ್ಮ್. ಹ್ಮ್.
ಅಲ್ಲಿದ್ದವ ಕರುಣಾನಿಧಿಯ
ಅಂದರೆ ಹಾ.
ಅಲ್ಲ, ಅಲ್ಲಿದ್ದವ ಅರ್ಜುನ.
ಹಾ.
ಕರುಣಾನಿಧಿಯೋ ಕರುಣಾಕರ್ಣೋ ಕೃಪಾಕರ್ಣೋ ಹೆಸರುವುದು ಯಾರಿಗೆ?
ಯಾರಿಗೆ?
ಕೃಷ್ಣನಿಗೆ ಮಾತ್ರ.
ಆ.
ಅರ್ಜುನಿಗೆ ಆ ಹೆಸರಿಲ್ಲ.
ಹ್ಮ್ ಹ್ಮ್.
ಆಗ ಹೇಳಿದ್ದಾನು, ಅಲ್ಲಿ ಹೀಗಾಗಿ ಹೋಯ್ತು ನೋಡಿ.
ಹಾ. ಹಾ.
ಇನ್ನೇನು ಮಾಡುವಂತಿರುವಾಗ ನಾನು ಬೇರೆ ಹೇಳಿದ್ದೇನೆ, ಹೆದರುವ ಅಗತ್ಯ ಇಲ್ಲ, ನಾನೇ ಹೋಗ್ತೇನೆ.
ಹ್ಮ್. ಹಾ. ಹ್ಮ್. ಹ್ಮ್.
ಏನಕ್ಕೆ ಏನಾದರೂ ಒಂದು ಮಾತು ಹೇಳಿದ್ದೆ, ನಾನು ನಿಮ್ಮ ಸಂಬಂಧಿಕರು ಅಂತೇಳಿ ಬರೀ ಬಾಯಲ್ಲಿ ಮಾತಾಡಿ ಬರುವುದಿಲ್ಲ, ಭೀಮಾರ್ಜುನರು ಅಧಿಕ ಪ್ರಸಂಗ ಮಾಡಿದ್ರೆ ಮುಸುಡಿ ಬಿಡ್ತೇನೆ ಅಂತ ಹೇಳಿದ್ದೆ.
ಹಾ. ಹಾ. ಮತ್ತೆ ಅಂದ್ರೆ ಎರಡು ಬಿಟ್ಟೆ
ಮತ್ ಆಗ ಮತ್ ನಾನು ನಿಮ್ಮ ನಿಮ್ಮ ಸಂಬಂಧಿಕರು ಭಾವಗೀವ ಅದು ನೋಡೋ ಪ್ರಶ್ನೆ ಇಲ್ಲ, ಅಧಿಕ ಮಾಡಿದ್ರೆ ಮುಸುಡಿಗೆ ಬಿಡ್ತಾ ಹೇಳಿದ್ದೆ.
ಹ್ಮ್. ಅಂದ್ರೆ ಎರಡು ಬಿದ್ದ ಮೇಲೆ ಬರುವವ ನೀನು.
ಅಲ್ಲ, ಅವ ಕಡೆ ಹೇಳ್ದವ, ನಿನ್ನ ಕಳಿಸೋ ಉದ್ದೇಶವೇ ಅಷ್ಟು ನಾನು ಅಂತ ಹೇಳಿದ.
ಹಾ. ಎಂತ ಅಂದ?
ನೀನು ಹೋದ್ಮೇಲೆ ನಾಲ್ಕು ಬಿದ್ದೇ ಬೀಳ್ತದೆ ಅಂತ ಹೇಳ್ದವ.
ಹಾ, ಹಾಗೆ
ನಾನು ಅದನ್ನೇ ಹೇಳಿದೆ, ನಾಲ್ಕು ಬೀಳದೆ ಬರುವುದೇ ಇಲ್ಲ ಅಂತ ಹೇಳಿದೆ.
ಹ್ಮ್. ಓ ಹಾಗೆ ನಿರೀಕ್ಷೆ ಉಂಟು ಹಾಗಾದ್ರೆ.
ನನಗೆ ನಾವು ಹೋದ್ಮೇಲೆ ಬೀಳುದು ಬೀಳುವುದೇ, ಯಾಕೆ ನಾವು ಹೋಗುವುದೇ ಹಾಗೆ, ಬಿಸಿಯಲ್ಲೇ ಹೋಗುದು ನಾವು, ಪ್ರಶ್ನೆ ಇಲ್ಲ.
ಹ್ಮ್. ಆ. ಆ. ಆ.
ಇನ್ನೂ ಒಂದು ಹೇಳಿದೆ, ಅರ್ಜುನ ಭೀಮನ್ ನಾಲ್ಕು ಕೊಟ್ಟು ಗಯನ ಕಟ್ಕೊಂಡು ಬರುವಾಗ, ಎಳ್ಕೊಂಡು ಬರುವಾಗ ಮಧ್ಯದಾರಿಯಲ್ಲಿ ಗಯ ಸತ್ತೋದ್ರೆ ಎಂತ ಕತೆ ಕೇಳಿದೆ.
ಆ. ಹಾಂ ಹಾಂ ಹಾಂ
ಎಂಥ ಬುದ್ಧಿವಂತ ನೋಡಿ ಕೃಷ್ಣ, ಎಂಥ ಉತ್ತರ ಕೊಟ್ಟ ನೋಡಿ ಅದಕ್ಕೆ.
ಹಾಂ ಎಂತ ಉತ್ತರ ಕೊಟ್ಟ?
ನಾನು ಪ್ರತಿಜ್ಞೆ ಮಾಡಿದ್ದು ಎಂಟೇ ದಿವಸದಲ್ಲಿ ಅವನ ಕಂಠವನ್ನು ಕತ್ತರಿಸ್ತೇನೆ, ಜೀವ ಇದ್ರೆ ಮಾತ್ರ ಕೊಲ್ತೇನೆ ಹೇಳಿದ್ದೆ ಬಿಟ್ಟರೆ ಸತ್ತೋದ್ರೆ ನಾ ಕೊಲ್ತೆ ಹೇಳಿದ್ನ ಕೇಳ್ಬಿಟ್ಟ.
ಹಾಂ ಹೋ
ಎಂಥ ಬುದ್ಧಿವಂತ ಮಾರ್ರೆ ಅವ.
ಹ್ಞೂ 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 ಹಾಂ
ಅಲ್ಲಿಯೂ ತಪ್ಪಿಸಿಕೊಂಡ. ಏನೇ ಇರಲಿ, ಸಮಾಧಾನದ ಮಾತನ್ನಾಡಿ ನಾನೀಗ ಹೊರಟದ್ದು.
ಹಾಂ ಹೇಗೆ?
ಹೊರಟದ್ದು ಹೇಗೆ? ರಥವೇರಿ ಹೊರಟದ್ದು.
ಹಾಂ
ನಾವು ಇಷ್ಟು ದಿವಸ ರಾಜಮಾರ್ಗದಲ್ಲೇ ಹೋಗುವುದು, ಇವತ್ತು ಹಾಗಲ್ಲ.
ಹಾಂ ಮತ್ತೆ
ನಮ್ಮ ಊರಿನಲ್ಲಿ ಎಷ್ಟು ಕೇರಿ ಉಂಟು, ಕೇರಿಯಲ್ಲಿ ಎಷ್ಟು ಓಣಿ ಉಂಟು, ಎಷ್ಟು ದಾರಿ ಉಂಟು, ಎಲ್ಲ ಕಡೆ ಹೋಗಿ ಬರ್ತೇನೆ.
ಹೌದಾ?
ಯಾಕೆ?
ಯಾಕೆ?
ನೋಡಿದ ಜನರ ತಲೆ ಬಿಸಿ ಆಗ್ಬೇಕು.
ಹಾ ಹ್ಞೂ
ದಾರುಕವರು ಹೊರಟಿದ್ದಾರೆ, ಪ್ರಕರಣ ಏನಕ್ಕೇನೂ ಆಗ್ಬಹುದು, ಭಾರಿ ಗಂಭೀರ ಉಂಟು, ಈ ರೀತಿಯವರು ಹೊರಟದ್ದೇ ಇಲ್ಲ, ಇವತ್ತು ಹೋಗ್ತದೆ ಅಂತ ಆದ್ರೆ ನಾಲ್ಕು ಬೀಳುವುದು ಖಂಡಿತ ಅಂತೇಳಿ ಜನರಿಗೆಲ್ಲ ಗೊತ್ತಾಗಬೇಕು ಅಂತ ಎಲ್ಲ ಓಣಿ ಓಣಿ ತಿರುಗಾಟ ಮಾಡಿ ಈಗ ಹೊರಟವ ನಾನು.
ಹಾಂ ಆ ಆ ಹ್ಞೂ ಹಾಂ ಆ ಆ ಆ
ಹಾಗಾಗಿ ತಡ ಮಾಡುವುದಲ್ಲ, ರಥ ಸಿದ್ಧವಾಗಿದೆ.
ತೈತ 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 ದಿನ ತೈತ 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 ತೈತ.